ಹಾಯ್ ನಮಸ್ತೆ ಸ್ನೇಹಿತರೆ, ನಾನು Raghu Tumkur. ಏನಪ್ಪ ವಿಷಯ ಅಂದರೆ ಸ್ನೇಹಿತರೆ, ನಮ್ಮ ಮನೆ ಹತ್ರ ಒಂದು ಮೂರ್ನಾಲ್ಕು ಜನ ಹೇಳಿದ್ರು ತುಮಕೂರಲ್ಲಿ ಈ ಥರ ಒಂದು ಪ್ಲೇಸ್ ಇದೆ, ಅಲ್ಲಿ ಹೋಗ್ಬಿಟ್ಟು ಒಂದು ವಿಡಿಯೋ ಮಾಡಿ, ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಸೊ ಸರಿ ಅಂದ್ಬಿಟ್ಟು ಕಾಂಟ್ಯಾಕ್ಟ್ ಡೀಟೇಲ್ಸ್ ಇಸ್ಕೊಂಡು ಈ ಥರ ಬರ್ತೀನಿ ಅಂತ ಹೇಳಿದೆ. ಸರಿ ಅಂದ್ಬಿಟ್ಟು ಇವತ್ತು ಫ್ರೀ ಆಗಿದ್ದೀನಿ ಬನ್ನಿ ಅಂತ ಹೇಳಿದ್ರು. ಸೊ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಅದೇನು ಜನಕ್ಕೆ ಹೇಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನ ಪ್ರತಿಯೊಂದು ಪೂರ್ತಿ ಮಾಹಿತಿನ ಅವರೇ ಹೇಳ್ತಾರೆ. ಮತ್ತು ಅವ್ರನ್ನೇ ಕೇಳೋಣ ಬನ್ನಿ ಸ್ನೇಹಿತರೆ ಏನು ಅಂತ.
ಓ ಓ ರಘು ಅವರೇ ನಮಸ್ಕಾರ, ಬನ್ನಿ. ನಮ್ಮ ನಿಮ್ಮ ವಿಡಿಯೋಗಳನ್ನ ತುಂಬ ನೋಡಿದ್ದೀವಿ, ತುಂಬ ಚೆನ್ನಾಗಿರುತ್ತೆ. ನನ್ನ ಹೆಸರು ಲೋಕೇಶ್ ಅಂತ. ನಮ್ಮ ಸಮೃದ್ಧಿ ಆಯುರ್ವೇದಕ್ಕೆ ಸ್ವಾಗತ. ನಮ್ಮ ಸಮೃದ್ಧಿ ಆಯುರ್ವೇದ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ವೈದ್ಯರಾದ ನಮ್ಮ ಗುರುಗಳನ್ನ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ರಘು ಅವರೇ ಬನ್ನಿ, ನಮ್ಮ ಗುರುಗಳು.
ನಮಸ್ಕಾರ ಸರ್.
ನಮಸ್ತೆ. ನಮಸ್ಕಾರ ರಘುವರೇ, ನಾನು ವೈದ್ಯ ಅಲ್ತಾಫ್ ಅಂತ. ನಾನು ಆಯುರ್ವೇದ ಪ್ರಾಕ್ಟೀಸ್ ಭಾಳ ವರ್ಷದಿಂದ ಮಾಡ್ತಾಯಿದ್ದೀನಿ. ನಮ್ಮ ಆಯುರ್ವೇದನಲ್ಲಿ ಡೈಜೆಷನ್ನು ತುಂಬ ಇಂಪಾರ್ಟೆಂಟು. ಯಾಕಂದರೆ ಡೈಜೆಷನ್ ಚೆನ್ನಾಗಿದ್ದರೆ ಯಾವ ರೋಗನೂ ಬರೋದಿಲ್ಲ. ಈಗ ಏನಾಗ್ತಾಯಿದೆ ಅಂದರೆ ತುಂಬ ಫಾಸ್ಟ್ ಫುಡ್ಡು, ಆಮೇಲೆ ಕೆಮಿಕಲ್ ಫುಡ್ಡು ತುಂಬ ಯೂಸ್ ಮಾಡೋದ್ರಿಂದ ಡೈಜೆಷನ್ ಸಿಸ್ಟಮ್ ಅವ್ರದ್ದು ಸರಿ ಇರಲ್ಲ. ಸೊ ಏನೇ ತಿಂದರೆ ಕೂಡ ಡೈಜೆಷನ್ ಆಗೋದಿಲ್ಲ, ಆಮೇಲೆ ಮೋಷನ್ ಸರಿ ಆಗಲ್ಲ, gastric problem, acidity, acid reflux, ಆಮೇಲೆ ಕೆಲವು ಟೈಮ್ ವಾಮಿಟಿಂಗು, ಇವೆಲ್ಲ ಪ್ರಾಬ್ಲಮ್ಸ್ ಆಗ್ತಾಯಿದೆ. ಅದರಿಂದ ನಾವು ಒಂದು ಒಳ್ಳೆ ಫಾರ್ಮುಲೇಷನ್ನು, ಇದು ಹೆಚ್ಚು ಕಡಿಮೆ ಐನೂರು ವರ್ಷ ಹಿಂದೆ ಫಾರ್ಮುಲಾ ಇದು. ಇದು ನಮ್ಮ ಗುರುಗಳು ಎಲ್ಲ ಮಾಡ್ತಾ ಇದ್ದಿದ್ದು ಫಾರ್ಮುಲಾ ಇದು. ಈ ಫಾರ್ಮುಲಾನ ನಾನು ನಮ್ಮ ಲೋಕೇಶ್ ಅವ್ರಿಗೆ ಕೊಟ್ಟಿದ್ದೀನಿ. ಅವರು ಒಂದು ಆಯುರ್ವೇದ ಸ್ಟಾರ್ಟ್ ಮಾಡ್ತಾಯಿದ್ದಾರೆ, ಸಮೃದ್ಧಿ ಆಯುರ್ವೇದ ಅಂತ. ಅದರಲ್ಲಿ ಈ ಲೇಹನ ಮಾಡ್ತಾಯಿದ್ದಾರೆ. ಇದು ಲೇಹ ಬಂದು ಹೆಸರು ಪಂಚಶಕ್ತಿ ಲೇಹ ಅಂತ. ಈ ಲೇಹ ಏನೇನು ಕೆಲಸ ಮಾಡುತ್ತೆ ಅದರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಹೇಳ್ತೀನಿ. ಈಗ ಏನಾಗುತ್ತಂದರೆ, ಕೆಲವು ಮಕ್ಕಳು ಊಟ ಮಾಡೋದಿಲ್ಲ, ಬೇರೆ ಎಲ್ಲ ತಿಂತಾರೆ, ಬಿಸ್ಕೆಟು ಚಾಕ್ಲೇಟು ಎಲ್ಲ ತಿಂತಾರೆ. ಊಟ ಟೈಮ್ ಆದರೆ ಊಟ ಮಾಡೋದಿಲ್ಲ, ಹೊಟ್ಟೆ ಹಸು ಆಗಲ್ಲ ಅಂತ ಇದು ಮಾಡ್ತಾರೆ. ಈ ಲೇಹನ ಒಂದು ಸ್ವಲ್ಪ, ಒಂದು ಕಾಲು ಚಮಚ ಅರ್ಧ ಚಮಚ ತಿನ್ನಿಸ್ರೆ ಅವರೇ ಬಂದು ಊಟ ಕೇಳ್ತಾರೆ, ಅಷ್ಟು ಹೊಟ್ಟೆ ಹಸು ಆಗುತ್ತೆ. ಆಮೇಲೆ ಅದು ತಿಂದಮೇಲೆ ಏನಾಗುತ್ತೆ ಅಂದರೆ ಅವ್ರಿಗೆ ಡೈಜೆಷನು ಚೆನ್ನಾಗಾಗುತ್ತೆ, ಮೋಷನು ಚೆನ್ನಾಗಾಗುತ್ತೆ. ಆಮೇಲೆ ದೊಡ್ಡವರು ಕೆಲವ್ರಿಗೆ ಹೊಟ್ಟೆ ಹಸು ಇರಲ್ಲ, ಊಟ ಮಾಡೋಕ್ಕೆ ಇಷ್ಟ ಇರಲ್ಲ. ಅವ್ರು ಊಟದಿಂದ ಮುಂಚೆ ತಗೊಂಡ್ರೆ ಅವ್ರಿಗೆ ಒಳ್ಳೆ ಹೊಟ್ಟೆ ಹಸು ಆಗುತ್ತೆ. ಆಮೇಲೆ ಊಟನೂ ಚೆನ್ನಾಗಿ ತಿಂತಾರೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಹೊಟ್ಟೆ ಹಸುನೂ ಆಗುತ್ತೆ, ಊಟನೂ ಚೆನ್ನಾಗಿ ತಿಂತಾರೆ. ಊಟ ತಿಂದಾದಮೇಲೆ ಡೈಜೆಷನ್ ಆಗೋದೇ ಇಲ್ಲ ಅವ್ರಿಗೆ, ಒದ್ದಾಡ್ತಾರೆ, ಓಡಾಡ್ತಾರೆ, ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ, ಮೋಷನು ಪ್ರಾಬ್ಲಮ್ ಆಗುತ್ತೆ. ಅಂಥವರು ಊಟ ಆದಮೇಲೆ ಒಂದು ಸ್ಪೂನ್ ಅವ್ರು ತಿಂದ್ಬಿಟ್ರೆ ಡೈಜೆಷನು ಚೆನ್ನಾಗಾಗುತ್ತೆ, ಆಮೇಲೆ ಮೋಷನು ಫ್ರೀ ಆಗುತ್ತೆ. ಇದು ತುಂಬ ಒಳ್ಳೆ ಕೆಲಸ ಮಾಡುತ್ತೆ ಈ ಚೂರ್ಣ. ಇದು ಬಂದು ಪಂಚಶಕ್ತಿ ಡೈಜೆಷನ್ ಲೇಹ ಇದು. ನೆಕ್ಸ್ಟ್ ಬಂದು ಕಫ, ಕೆಮ್ಮು ಅದರದ್ದು ಒಂದು ಚೂರ್ಣ ಮಾಡಿದ್ವಿ. ಇದು ಯಾವುದೇ ಹಳೇ ಕಫ ಇರಲಿ, ಐದು ವರ್ಷ ಹತ್ತು ವರ್ಷದಿಂದ ಯಾವ ಎಲ್ಲಿ ಹೋದರೂ ಕ್ಯೂರ್ ಆಗಲ್ಲ ಅಂಥದ್ದಿದ್ರೂ ಕೂಡ ಇದು ಒಂದು ವಾರನಲ್ಲೇ ರಿಸಲ್ಟ್ಸ್ ಬರ್ತಾಯಿದೆ. ಕಫ ಅದು ಚೂರ್ಣ ಇರುತ್ತೆ, ಅದು ಯಾವ ಥರ ತಗೊಳ್ಳೋದು ಅವರು ನಮ್ಮ ಲೋಕೇಶ್ ಅವರೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ. ಇದು ಎಂಥ all type of cough cure ಆಗುತ್ತೆ,
ಹ್ಞೂ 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 ಹ್ಞೂ
ವಾಸಿ ಆಗುತ್ತೆ. ಇದು ಭಾಳ ರಿಸಲ್ಟ್ಸ್ ತುಂಬ ಚೆನ್ನಾಗಿದೆ.
ಈ ಕೆಮ್ಮು ಏನೇನಿಂದ ಬರ್ಬೋದು ಸರ್ ಮೇಯ್ನ್ ಮೇಯ್ನಾಗಿ?
ಆಯಲ್ ಆಯಿಲ್ ಐಟಮ್ಮು ಯೂಸ್ ಮಾಡೋದ್ರಿಂದ, ಆಮೇಲೆ ಅವ್ರ ಲಂಗ್ಸ್ ವೀಕ್ ಇದ್ದರೆ, ಆಮೇಲೆ ಕೋಲ್ಡ್ ಐಟಮ್ಸ್ ತಿಂದರೆ, ಕೆಲವು ಅಲರ್ಜಿ, ಬ್ರಾಂಕೈಟಿಸ್ಸು, ಆಸ್ತಮಾ ಎಲ್ಲ ಮುಂದಕ್ಕೆ ಬರುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ. ಓಹೋ, ಓಕೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕಫ ಎಲ್ಲ ಲಂಗ್ಸ್ನಲ್ಲಿ ಡ್ರೈ ಆದರೆ ಕಾಫ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಕಾಫ್ನಲ್ಲಿ ಒಂದು ಏನಿದೆ ಅಂದರೆ ಒಂದು ಡ್ರೈ ಕಾಫ್ ಇದೆ, ಒಂದು ವೆಟ್ ಕಾಫ್ ಇದೆ ವೆಟ್ ಕಾಫ್ ಇದೆ ಎರಡನ್ನೂ ಇದು ಕ್ಯೂರ್ ಮಾಡುತ್ತೆ, ಎರಡಕ್ಕೂ ಕ್ಯೂರ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ. ಎರಡಕ್ಕೂ ಉಪಯೋಗ ಆಗುತ್ತೆ.
ಲಂಗ್ಸ್ನಲ್ಲಿ ಎಲ್ಲ ಕಫ ಇರೋದೆಲ್ಲ ಫೆಮ್ ಎಲ್ಲ ಕ್ಲೀನ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ತುಂಬ ಒಳ್ಳೆಯದು ರಿಸಲ್ಟ್ಸ್ ಬರ್ತಾಯಿದೆ.
ಓಕೆ.
ಈಗೆಲ್ಲ ಏನಾಗಿದೆ ಅಂದರೆ ಶುಗರ್ ಕಾಯಿಲೆ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಎಲ್ಲ ಮನೆಯಲ್ಲಿ ಒಂದೊಂದು ಪೇಷಂಟು ಕಾಣಿಸ್ಕೊಳ್ತಾರೆ ಶುಗರಿಂದು. ಆಮೇಲೆ ತುಂಬ ಮೆಡಿಸನ್ಸ್ ತೊಗೊಂಡು ಎಲ್ಲ ಕಂಟ್ರೋಲ್ ಮಾಡ್ಕೊಳ್ತಾ ಇದ್ದಾರೆ. ಕೆಲವ್ರಿಗೆ ಮೆಡಿಸನ್ನಿಂದನೂ ಕಂಟ್ರೋಲ್ ಆಗಲ್ಲ, ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗುತ್ತೆ. ಆಮೇಲೆ ಪ್ಯಾನ್ಕ್ರಿಯಾ ಬೇಟಾ ಸೆಲ್ಸು ರಿಪೇರ್ ಆಗಲ್ಲ, ರೀಜನರೇಟ್ ಆಗಲ್ಲ. ಆಮೇಲೆ ತುಂಬ ಟ್ಯಾಬ್ಲೆಟ್ಸ್ ತೊಗೊಂಡು ತೊಂದರೆನೂ ಆಗುತ್ತೆ ಅವ್ರಿಗೆ. ಕೆಲವ್ರಿಗೆ ಗ್ಯಾಂಗ್ರೀನೂ ಆಗುತ್ತೆ, ಕೆಲವ್ರಿಗೆ ಸ್ಕಿನ್ ಪ್ರಾಬ್ಲಮ್ಮು, ಕೆಲವ್ರಿಗೆ ಕಣ್ಣಿಂದು ರಿಟಿನಾ ಡ್ಯಾಮೇಜ್ ಆಗುತ್ತೆ, ಆ ಥರ ಎಲ್ಲ ಆಗುತ್ತೆ. ನಮ್ಮದು ಇರೋದು ಚೂರ್ಣ ಮಾಡಿದ್ದೀವಿ, ಅದು ನ್ಯಾಚುರಲ್ ಹರ್ಬ್ಸ್ನಲ್ಲಿ ಮಾಡಿರೋದು, ಯಾವ ರೀತಿಯೂ ಸೈಡ್ ಎಫೆಕ್ಟ್ ಇರೋಲ್ಲ. ಆಮೇಲೆ ಅದು ತೊಗೊಂಡಾಗ ಅವ್ರದ್ದು ಡೈಜೆಷನ್ ಸಿಸ್ಟಮು ಇಂಪ್ರೂವ್ ಆಗುತ್ತೆ, ಬ್ಲಡ್ ಶುಗರು ಕಡಿಮೆ ಆಗುತ್ತೆ, ನಾರ್ಮಲ್ ಲೈಫ್ ಅವ್ರು ಲೀಡ್ ಮಾಡ್ಬೋದು. ಇದು ರೆಗ್ಯುಲರ್ ಯೂಸ್ ಮಾಡಿದ್ರೆ ಅವ್ರಿಗೆ ತುಂಬ ಶುಗರ್ ಕಂಟ್ರೋಲ್ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಈ ಥರ ಎಲ್ಲ ಪೇಷಂಟ್ಸು ತುಂಬ ಜ ಪೇಷಂಟ್ಸು ಯೂಸ್ ಮಾಡ್ತಾಯಿದ್ದಾರೆ. ಇದು ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಹೇರ್ ಗ್ರೋತ್, ಹೇರ್ ಬಗ್ಗೆ ಹೇರ್ ಫಾಲ್ ಆಗೋದು, ಆಮೇಲೆ ಹೇರ್ ವಾಲ್ಯೂಮ್ ಕಡಿಮೆ ಆಗೋದು, ಡ್ಯಾಂಡ್ರಫ್ ಆಗೋದು, ಆಮೇಲೆ ಕೆಲವು ಕಡೆ ಬಾಲ್ಡ್ನೆಸ್ ಬರೋದು, ಹೇರ್ ಗ್ರೋತ್ ಆಗೋದಿಲ್ಲ. ಇದಕ್ಕೆಲ್ಲ ಒಂದು ಒಳ್ಳೆ ಆಯಿಲ್ ಮಾಡಿದ್ದೀವಿ. ಇದರಲ್ಲಿ ಹೇರ್ ಗ್ರೋತ್ ಆಗುತ್ತೆ, ಆಮೇಲೆ ಡ್ಯಾಂಡ್ರಫು ಕ್ಲಿಯರ್ ಆಗುತ್ತೆ, ಹೇರ್ ಫಾಲ್ ನಿಂತ್ಕೊಳ್ಳುತ್ತೆ, ಆಮೇಲೆ ಹೇರ್ ವಾಲ್ಯೂಮ್ ಇನ್ಕ್ರೀಸ್ ಆಗುತ್ತೆ, ಹೇರ್ ಲೆಂತ್ ಆಗುತ್ತೆ, ಎಲ್ಲದಕ್ಕೂ ಇದು ತುಂಬ ಒಳ್ಳೆ ರಿಸಲ್ಟ್ಸ್ ಬರುತ್ತೆ. ಇದನ್ನು ಯೂಸ್ ಮಾಡಿ. ನಮ್ಮ ಟೂಟ್ ಪೌಡರ್ ಒಂದು ಮಾಡಿದ್ದೀವಿ. ಈ ಟೂಟ್ ಪೌಡರ್ ಏನಂದರೆ ಒಳಗಡೆ ನಮ್ಮ ಬಾಯಿ ಒಳಗಡೆ ಸಲೈವ ಇನ್ಕ್ರೀಸ್ ಮಾಡುತ್ತೆ. ಆಮೇಲೆ ಹಲ್ಲಿಂದು ಏನೇ ಪ್ರಾಬ್ಲಮ್ ಇರಲಿ, ಹಲ್ಲು ಶೇಕ್ ಆಗೋದು ಅಥವಾ ರಕ್ತ ಬರೋದು ಅಥವಾ ನೋವು ಆಗೋದು, ಆಮೇಲೆ ಗಲೀಜಾಗೋದು, ಇದು ಬ್ಯಾಡ್ ಬ್ರೆತ್ ಬರೋದು, ಅದೆಲ್ಲ ಕ್ಲಿಯರ್ ಮಾಡುತ್ತೆ. ಇದು ರೆಗ್ಯುಲರ್ ಯೂಸ್ ಮಾಡಿದ್ರೆ ಹಲ್ಲು ಏನೂ ತೊಂದರೆ ಆಗಲ್ಲ. ಎಷ್ಟು ದಿವಸ ಇರ್ತೀರೋ ಅಷ್ಟು ದಿವಸ ಹಲ್ಲು ಗಟ್ಟಿ ಇರುತ್ತೆ. ಇದು ತುಂಬ ಹಳೆ ಫಾರ್ಮುಲಾ, ಆಮೇಲೆ ತುಂಬ ಶಕ್ತಿ ಕೊಡೋದು, ಹಲ್ಲಿಗೆ ಶಕ್ತಿ ಕೊಡೋದಂಥ ಫಾರ್ಮುಲಾ. ಇದು ಬೆಳಗ್ಗೆ ಒಂದು ಸತಿ, ರಾತ್ರಿ ಒಂದು ಸತಿ ಯೂಸ್ ಮಾಡ್ಬೋದು, ಅಥವಾ ಒಂದು ಸತಿ ಯೂಸ್ ಮಾಡಿದ್ರು ಸಾಕು. ಆಮೇಲೆ ಕೆಲವ್ರು ಏನು ಮಾಡ್ತಾರಂದರೆ ಊಟ ಆದಮೇಲೆ ಅಲ್ಲಲ್ಲಿ ಸ್ಟಕ್ ಆಗಿರುತ್ತೆ ಅವ್ರಿಗೆ, ಕಡ್ಡಿ ತೊಗೊಂಡು ಅದೆಲ್ಲ ತೆಗಿಯೋಕ್ಕೆ ಟ್ರೈ ಮಾಡ್ತಾರೆ. ಅದೆಲ್ಲ ಏನು ಮಾಡೋದು ಬೇಕಾಗಿಲ್ಲ. ಇದು ಒಂದು ಸತಿ ಹಚ್ಬಿಟ್ಟು ನೀರಿಂದ ಗಾರ್ಗಲ್ ಮಾಡಿದ್ರೆ ಏನು ಅಲ್ಲಿ ಸ್ಟಕ್ ಆಗಿರೋದು ಎಲ್ಲ ಹೊರಗಡೆ ಬಂದುಬಿಡುತ್ತೆ. ಆಮೇಲೆ ಹಲ್ಲನ್ನು ಗಟ್ಟಿ ಇಡುತ್ತೆ, ಕ್ಲೀನ್ ಇರುತ್ತೆ. ತುಂಬ ಒಳ್ಳೆ ಪ್ರಾಡಕ್ಟ್ ಇದು. ಇದು ರೆಗ್ಯುಲರ್ ಯೂಸ್ ಮಾಡಿ. ಸರ್, ನಮ್ಮ ಸ್ನೇಹಿತರು ಮತ್ತು ನಮ್ಮ ಪೇಷಂಟು ಮಲ್ಲೇಶಿ ಮಾಸ್ಟರ್ ಅಂತ ಹೇಳಿ ವೇದಿಕ್ ಟೀಚಿಂಗ್ ಮಾಡ್ತಾರೆ ಇವರು. ಇವರಿಗೆ ಶುಗರ್ ಪ್ರಾಬ್ಲಮ್ ಇತ್ತು. ಇವರು ನಮ್ಮ ಹತ್ರ ಮೆಡಿಸನ್ಸ್ ತೊಗೊಂಡಿದ್ದಾರೆ. ಅದರ ಬಗ್ಗೆ ಅವರೇ ಹೇಳ್ತಾರೆ ಸರ್.
ಸರ್, ಒಂದು ಪೌಡ್ರ್ ಕೊಟ್ಟರು ಇವರು. ಒಂದು ಪೌಡ್ರು ಬೆಳಿಗ್ಗೆ ಒಂದು ಸರಿ, ಸಾಯಂಕಾಲ ಒಂದು ಸರಿ, ಎರಡೆರಡು ಗ್ರಾಮ್ ತೊಗೊಳೋದು. ಅದನ್ನು ತೊಗೊಂಡಾಗ ನನಗೆ ಮೊದಲು ಮೆಟಾಮಾರ್ಫಿನ್ ಅಂತ ಮಾತ್ರೆಗಳನ್ನ ನಾನು ಯೂಸ್ ಮಾಡ್ತಾಯಿದ್ದೆ. ಅದನ್ನು ಬಿಟ್ಬಿಟ್ಟೆ. ಅದು ಎಷ್ಟೆಲ್ಲ ಅಂದರೆ ಡೈಜೆಷನ್ಗೆ ಇಂಪ್ರೂವ್ ಮಾಡುತ್ತೆ, ಆಮೇಲೆ ಶುಗರ್ನ ಕಂಪ್ಲೀಟಾಗಿ ಇದು ಮಾಡುತ್ತೆ. ಜೊತೆಗೆ ಅದನ್ನು ನಾನು ಪೌಡ್ರನ್ನ ಅವರು ನೀರಲ್ಲಿ ತೊಗೊಳಕ್ಕೆ ಹೇಳಿದರು. ನಾನು ಹಂಗೆ ಡೈರೆಕ್ಟಾಗಿ ಬಾಯಿಗೆ ಹಾಕ್ಕೊಂಡು ಅಲ್ಲ ಅಲ್ಲಲ್ಲೆಲ್ಲ ಇದು ಮಾಡಿದಾಗ ಅಲ್ಲಿಗೂ ಕೂಡ ಫುಲ್ಲು ರಿಸಲ್ಟ್ ಬಂದುಬಿಟ್ಟಿದೆ ನನಗೆ. ಹಾಗಾಗಿ ನಾನು ಈ ಪೌಡ್ರನ್ನ ತೊಗೊಂಡ್ರೆ ನಾವು ಮಾತ್ರೆ ತೊಗೋಬೇಕಾದ ಅವಶ್ಯಕತೆ ಇಲ್ಲ. ಅಷ್ಟು ಒಳ್ಳೆಯ ರಿಸಲ್ಟು ನನಗೆ ಸಿಕ್ಕಿದೆ. ಸುಮಾರು ಒಂದು ಒಂದೂವರೆ ವರ್ಷದಿಂದ ನಾನು ಇದನ್ನು ಬಳಸ್ತಾ ಇದ್ದೀನಿ.
ಒಂದೂವರೆ ವರ್ಷದಿಂದ.
ಒಂದೂವರೆ ವರ್ಷದಿಂದ ಬಳಸ್ತಾ ಇದ್ದೀನಿ. ಎರಡು ಗ್ರಾಮ್ ಹೇಳಿದ್ದಾರೆ. ಒಂದು ಗ್ರಾಮ್ ಎಡಗಡಿಕೆ, ಇನ್ನೊಂದು ಗ್ರಾಮ್ ಬಲಗಡಿಕೆ ಹಾಕೊಂಬಿಟ್ಟು ಸುಮ್ಮನೆ ಹಂಗೆ ಅಲ್ಲತ್ರ ಅಲ್ಲೂ ಅಲ್ಲಿ ಕೂಡ ಇರ್ತಾ ಬರೋದು, ನೋವು ಬರೋದು, ಅಲ್ಲಿ ನೋವು ಹೊರ್ಟೋಯ್ತು ಇದರಿಂದ.
ಸುಮ್ಮನೆ ಚಾಕ್ಲೇಟ್ ಥರ. ಹ್ಞೂ ಹ್ಞೂ
ಅಲ್ಲಿ ನೋವು ಕೂಡ ಹೊರ್ಟೋಯ್ತು.
ಎಷ್ಟು ದಿನ ಯೂಸ್ ಮಾಡ್ತೀರಾ ಸರ್ ಇದು?
ನಾನು ಒಂದು ತಿಂಗಳಿಗೆ ಡಾಕ್ಟ್ರು ಕೊಟ್ಟಿದ್ದು ಒಂದು ತಿಂಗಳು, ಒಂದೂವರೆ ತಿಂಗಳು, ಒಂದು ಒಂದು ತಿಂಗಳು, ಒಂದೂವರೆ ತಿಂಗಳು ಬರುತ್ತೆ.
ಒಂದು ತಿಂಗಳಲ್ಲಿ ಯೂಸ್ ಮಾಡ್ತೀರಾ? ಒಂದೂವರೆ ವರ್ಷದಿಂದ ಯೂಸ್ ಮಾಡ್ತಿದ್ದೀರಾ, ಒಳ್ಳೆ ರಿಸಲ್ಟ್ ಕೊಟ್ಟಿದೆ.
ಒಳ್ಳೆ ರಿಸಲ್ಟ್ ಇದೆ.
ಸರ್, ಇನ್ನಷ್ಟು ಮಾಹಿತಿ ನಮ್ಮ ಲೋಕೇಶ್ ಅವ್ರು ಕೊಡ್ತಾರೆ. ಹಾಂ, ನಮಸ್ಕಾರ.
ಸರ್, ಜೀರ್ಣ ಮಾಡೋದಕ್ಕೆ ಲಯ ಮತ್ತು ಮೋಷನ್ ಆಗೋದಕ್ಕೆ
ಓಕೆ.
ಇದು ಕೆಮ್ಮು ಕಫ ಇರೋದಕ್ಕೆ ಪೌಡರ್ ಸರ್ ಇದು.
ಇದು ಶುಗರ್ದು ಸರ್ ಪೌಡರು.
ಹ್ಞೂ
ಇದು ತಲೆಗೆ ಹಚ್ಚೋ ಆಯಲ್ಲು, ಏರ್ ಆಯಲ್ಲು.
ಹ್ಞೂ ಹ್ಞೂ
ಇದು ಅಲ್ಲಿ ಪೌಡ್ರು ಸರ್, ತೂತ್ ಪೌಡ್ರು ಅಂತಾರಲ್ಲ ಅದು ಪೌಡರ್ ಸರ್.
ಹ್ಞೂ ಹ್ಞೂ ಸರ್, ಇದನ್ನೆಲ್ಲ ಇವಾಗ ತಗೊಂಡ್ಮೇಲೆ ಪೇಷಂಟ್ಗಳಿಗೆ ಹೇಳ್ಕೊಡ್ತೀರಾ ನೀವೇನೆ?
ಹ್ಞೂ ಹಾಂ ಹೇಳ್ಕೊ ಹೇಳಿಕೊಡ್ತೀನಿ ಸರ್.
ಯಾವ ಥರ ಹೆಂಗೆ ಯೂಸ್ ಮಾಡೋದು?
ಯಾವ್ಯಾವ ಥರ ಯೂಸ್ ಮಾಡಬೇಕು ಅನ್ನೋದನ್ನ ಅದನ್ನು ಹೇಳ್ಕೊಡ್ತೀವಿ.
ಊಟಕ್ಕಿಂತ ಮುಂಚೆನೋ ಅಥವಾ ಆಮೇಲೋ, ಎಷ್ಟು ತೊಗೊಬೇಕು?
ಊಟಕ್ಕಿಂತ ಮುಂಚೆ, ಊಟ ಆದಮೇಲೆ ಲೇ ಯಾವ ಥರ, ಪೌಡ್ರ್ ಯಾವ ಥರ, ಕೆಮ್ಮಿಗೆ ಯಾವ ಥರ ತೊಗೋಬೇಕು, ಶುಗರ್ಗೆ ಯಾವ ಥರ ತೊಗೋಬೇಕು, ಎಣ್ಣೆ ತಲೆಗೆ ಯಾವ ಥರ ಹಚ್ಚಬೇಕು, ಮತ್ತು ಅಲ್ಲಿನ ಪೌಡ್ರ್ ಯಾವ ಥರ ಯೂಸ್ ಮಾಡಬೇಕು ಅದನ್ನು ಹೇಳ್ತೀವಿ.
ಹಾಂ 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 ಹ್ಞೂ ಹ್ಞೂ
ಅವರು ಫೋನ್ ಮಾಡಿದಾಗ ನಾನು ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ ಸರ್.
ಹ್ಞೂ ಸರ್, ಇವೆಲ್ಲ ಏನು ಸರ್ ಇವೆಲ್ಲ?
ಸರ್ ಗಿಡಮೂಲಿಕೆಗಳು ಸರ್ ಇದೆಲ್ಲ ಇದರಿಂದನೇ ತಯಾರು ಮಾಡೋದು.
ಓಕೆ
ಅದು ಒಳಗಡೆ ಎಲ್ಲ ಇಟ್ಟಿದ್ದೀವಿ ಸುಮ್ಮನೆ ಶಾಂಪಲ್ಗೆ ಅದು.
okay okay ಓಕೆ ಡಿಸ್ಪ್ಲೇ ಮಾಡಿದ್ದೀರಾ.
ಹಾಂ ಡಿಸ್ಪ್ಲೇ.
ಇವೆಲ್ಲ ಅವೇನೇನಾ?
ಹೌದು ಸರ್, ಎಲ್ಲ ಇದರಿಂದೆಲ್ಲ ಪೌಡ್ರುಗಳಾಗಿರೋದು ಎಲ್ಲ ಇದಕ್ಕೂ ಸಿಗುತ್ತೆ ಸರ್.
ಹಾಂ ಹಾಂ ಇವೆಲ್ಲ ನೋಡೋದಕ್ಕೆ ಕಾಸ್ಟ್ಲಿ ಅನಿಸುತ್ತೆ.
ಸರ್ ಇಲ್ಲ, ತುಂಬ ಕಡಿಮೆ ಸರ್.
ಕಾಸ್ಟ್ಲಿನಾ ಸರ್? ಓಕೆ.
ಅಂದರೆ ಕಾಸ್ಟ್ಲಿ ಅಲ್ಲ, ನಮ್ಮದು ಎಲ್ಲ ಕೈಯಲ್ಲಿ ನಾವೇ ಮಾಡೋ ರೆಡಿ ಮಾಡೋದ್ರಿಂದ ಅಷ್ಟೊಂದು ಕಾಸ್ಟ್ಲಿ ಬೀಳಲ್ಲ, ತುಂಬ ಕಡಿಮೆ ಪ್ರೈಸಲ್ಲೇ ಸಿಗುತ್ತೆ.
ಹ್ಞೂ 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 ಒಬ್ಬ ಸಾಮಾನ್ಯ ಮನುಷ್ಯ ತಗೊಬೋದಾ?
ಈಗ ಸಾಮಾನ್ಯ ಮನುಷ್ಯ ಪರ್ಚೇಸ್ ಮಾಡ್ಬೋದು ಸರ್, ತೊಗೋಬೋದು.
ಓಕೆ.
ಸೇವೆ ಥರ ನಾವು ಇದು ಮಾಡ್ತಾ ಇರೋದು, ಜನಕ್ಕೆ ಮುಟ್ಟಲಿ.
ಹಾಂ
ಇಲ್ಲೇನಾಗಿದೆ ಅಂದರೆ ಮೂಲೆ ಗುಂಪು.
ಹ್ಞೂ ಹ್ಞೂ
ನಮ್ಮ ಡಾಕ್ಟ್ರು ಆ ಥರ ಪ್ರಚಾರಕ್ಕೆಲ್ಲ ನಮ್ಮ ಗುರುಗಳು ಏನಿದ್ದಾರೆ ಪ್ರಚಾರಕ್ಕೆಲ್ಲ ಅವ್ರು ಇಷ್ಟಪಡೋದಿಲ್ಲ. ನ್ಯಾಚುರಲ್ಲಾಗೆ ಎಲ್ಲರಿಗೂ ತಲುಪಬೇಕು. ಇವತ್ತು ಹೇಗಿದೆ ಅಂದರೆ ಕೆಲವರಿಗೆ ಸಿಗ್ತಾ ಇದೆ ಮೆಡಿಸಿನ್, ಎಲ್ಲ ಕಡೆ ಸಿಗುತ್ತೆ, ಇಲ್ಲ ಅಂತಲ್ಲ. ಆದರೆ ಅದನ್ನು ಯೂಸ್ ಆಗ್ತಾಯಿಲ್ಲ ಸರಿಯಾಗಿ. ಇದನ್ನು ಕರೆಕ್ಟ್ ರೀತಿಯಲ್ಲಿ ಇದನ್ನೆಲ್ಲ ಯೂಸ್ ಮಾಡಿದರೆ ನಿಮಗೆ ತೋರಿಸಿರೋ ಸ್ವಲ್ಪ ತುಂಬ ಮೆಡಿಷನ್ಸ್ ಇದೆ ಅವರಲ್ಲಿ, ಡಾಕ್ಟ್ರ್ ಹತ್ರ, ಅದು ನಮ್ಮ ಗುರುಗಳ ಹತ್ರ ಇದೆ ಎಲ್ಲ ಮೆಡಿಷನ್ ಅವರೇ.
ಹ್ಞೂ ಹ್ಞೂ ಓಕೆ, ಈ ವಿಡಿಯೋನ ಇವಾಗ ದೂರದಿಂದ ನೋಡ್ತಾರೆ, ಅವ್ರು ಹೆಂಗೆ ತೊಗೊಬೋದು?
ಎಲ್ಲರಿಗೂ ಕೊರಿಯರ್ ಮುಖ ಮೂಲಕ ಎಲ್ಲ ಥರದಲ್ಲೂ ತಲುಪಿಸ್ಬೋದು ಸರ್.
ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸು?
ಡೀಟೇಲ್ಸು ನಾನು ಕೆಳಗಡೆ ಹಾಕಿರ್ತೀನಿ ಸರ್, ಅದರಲ್ಲಿ ನೋಡಿ ನಾವು ಕಾಲ್ ಮಾಡಿದಾಗ ಅದಕ್ಕೆ ಮಾಹಿತಿ ನಾವು ಕೊಡ್ತೀವಿ ಸರ್.
ಓಕೆ. ಹ್ಞೂ ಇಷ್ಟು ಅಮೌಂಟ್ ಅಂತ ಹೇಳ್ತೀರಾ, ಮತ್ತು ಹೆಂಗೆ ಯೂಸ್ ಮಾಡೋದೆಲ್ಲ ಹೇಳ್ತೀರಾ?
ಹಾಂ ಎಲ್ಲ ಎಲ್ಲ ಸರ್, ಎಲ್ಲ ಯಾವ ಥರ ಯೂಸ್ ಮಾಡೋದು, ಯಾವ ಥರ ಇದಿದೆ ಎಲ್ಲ ಥರ ಹೇಳ್ತೀವಿ ಸರ್.
ಹ್ಞೂ ನೀವೇ ಕಳಿಸ್ಕೊಡ್ತೀರಾ?
ಖಂಡಿತ ಕಳಿಸ್ಕೊಡ್ತೀವಿ.
ಜೊತೆಗೆ ಇಲ್ಲೇ ಹತ್ರದವ್ರು ಇರೋರು ನಾನು ನೋಡ್ಬಿಟ್ಟು ತೊಗೊಬೋದು.
ಹಾಂ ಬಂದು ತೊಗೋಬೋದು, ಇಲ್ಲ ಕಳಿಸ್ಕೊಡಿ ಅಂದರೆ ಕಳಿಸ್ಕೊಡ್ತೀವಿ ಸರ್.
ಫೋನ್ ಮಾಡಿದ್ರೆ ಬೇಕಾದ್ರೆ ನೀವೇ ಹೋಗ್ತೀರಾ?
ಹಾಂ ಹುಡುಗರನ್ನ ಕಳಿಸ್ಕೊಡ್ತೀನಿ ಸರ್, ಯಾಕೆಂದರೆ ಅವರಿಗೆ ತೊಗೊಳಕ್ಕಾಗಲ್ಲ, ಇಲ್ಲ ಬರೋ ಹಾಗಿದ್ರೆ ಬರ್ಬೋದು, ಇಲ್ಲ ತಲುಪ್ಸ್ ತಲುಪಿಸಿ ಅಂದರೆ ತಲುಪ್ಸೋಕ್ಕೂ ವ್ಯವಸ್ಥೆ ಮಾಡೋಣ ಸರ್, ತೊಂದರೆ ಇಲ್ಲ.
ಸೂಪರ್ ಸರ್.
ಯಾಕೆಂದ್ರೆ ತಲುಪಬೇಕಷ್ಟೆ ಸರ್.
ಹ್ಞೂ
ಇದೇನೋ ಯಾವಾರ ಥರ ನಾವು ಮಾಡ್ತಾ ಇಲ್ಲ ಬಿಸ್ನೆಸ್ನ, ಬಿಸ್ನೆಸ್ಸೇ ಅಲ್ಲ ಇದು, ಸೇವೆ ಥರ ನಾವು ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ
ಎಲ್ಲ ಜನಕ್ಕೂ ಅನುಕೂಲ ಆಗಬೇಕು ಅಂತ. ಈಗ ತಿಂತಿರೋ ಫುಡ್ಡು ಈಗಿನ ವಾತಾವರಣಕ್ಕೆ ಒಳ್ಳೆ ಮೆಡಿಷನ್ಸೇ ಅವರಿಗೆ ತಲುಪ್ತಾ ಇಲ್ಲ ಸರ್, ಸಿಗ್ತಾ ಇಲ್ಲ.
ಹ್ಞೂ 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 ಹ್ಞೂ
ಹಾಗಾಗಿ ಇದು ಸೇವೆ ಮಾಡ್ತಾ ಇರೋದು ನಾವು.
ಹ್ಞೂ
ಅಂದರೆ ಅಷ್ಟು ಅಂದ್ಕೊಳ್ತಾರೆ, ಅಯ್ಯೋ ಅಷ್ಟೊಂದು ದುಡ್ಡ ಇಷ್ಟೊಂದು, ಖಂಡಿತ ಇಲ್ಲ ಸರ್, ನಾರ್ಮಲ್ ಪ್ರೈಸಲ್ಲೇ ಇರುತ್ತೆ.
ಹ್ಞೂ ಹ್ಞೂ
ಅಷ್ಟು ಶಾಕ್ ಆಗುವಂಥದ್ದು ಪ್ರೈಸೇ ಅಲ್ಲ.
ಒಬ್ಬ ಸಾಮಾನ್ಯ ಮನುಷ್ಯ ಆರಾಮಾಗಿ ತೊಗೊಬೋದು.
ಅದನ್ನು ತಲುಪಬೇಕು ಅಂತ ಹೇಳಿ ನಮ್ಮ ಡಾಕ್ಟ್ರಿಗೆ ರಿಕ್ವೆಸ್ಟ್ ಮಾಡಿ, ನಮ್ಮ ಗುರುಗಳಿಗೆ ರಿಕ್ವೆಸ್ಟ್ ಮಾಡಿ ಇದನ್ನು ಜನಕ್ಕೆ ನಾವು ಕೊಡೋದಕ್ಕೆ ಇದನ್ನ ವ್ಯವಸ್ಥೆ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಸರಿ ಸರ್, ಆಯಿತು. Thank you sir, ಖುಷಿ ಆಯಿತು, ಬರ್ತೀನಿ.
Okay, thank you, welcome sir, thank you, thank you.
ಹೊಟ್ಟೆ ಉಬ್ಬರ, ಆ್ಯಸಿಡಿಟಿ ಪ್ರಾಬ್ಲಮ್ಮು, ಮೋಷನ್ನೇ ಕರೆಕ್ಟ್ ಆಗ್ತಿರಲಿಲ್ಲ, ತುಂಬ ಪ್ರಾಬ್ಲಮ್ ಆಗಿತ್ತು ನನಗೆ. ಯಾವಾಗ ನಾನು ಸಮೃದ್ಧಿ ಆಯುರ್ವೇದದ್ದು ಪಂಚತಂತ್ರ ಲೇಹ ಯೂಸ್ ಮಾಡ್ತಾ ಬಂದೆ, ಅದರಿಂದ ತುಂಬ ಬೆನಿಫಿಟ್ ಆಗಿದೆ. ನನಗಿರೋ ಪ್ರಾಬ್ಲಮ್ಸ್ ಎಲ್ಲ ತುಂಬ ಬೇಗ ಸಾಲ್ವ್ ಆಯಿತು, ತುಂಬ ಚೆನ್ನಾಗಿದೆ.
ನನಗೆ ಮೊದಲು ಹೊಟ್ಟೆ ನೋವು, ಗ್ಯಾಸ್ ಟ್ರಬಲ್ ಇತ್ತು, ಅಜೀರ್ಣ ಇದು ಇತ್ತು. ಆಮೇಲೆ ನಂಗೆ ತುಂಬ ಹಸಿವೂ ಆಗ್ತಾ ಇದ್ದಿದ್ದಿಲ್ಲ, ಅಜೀರ್ಣ ಸಮಸ್ಯೆ ಭಾಳ ಆಗಿತ್ತು. ಅದಕ್ಕೆ ನನಗೊಂದು ಆಯುರ್ವೇದಿಕ್ ಔಷಧ ಸಿಕ್ತು. ಅದೇನೆಂದರೆ ಸಮೃದ್ಧಿ ಆಯುರ್ವೇದಿಕ್ ಪಂಚತಂತ್ರ ಲೇಹ. ಇದನ್ನು ಯೂಸ್ ಮಾಡಿದೆ, ನೀವು ಯೂಸ್ ಮಾಡಿ.
ವರ್ಷದಿಂದ ಒಣ ಕೆಮ್ಮು ಇತ್ತು. ಈಗ ಈ ಪೌಡ್ರ್ ತೊಗೊಂಡಿಂದ ಸಂಪೂರ್ಣ ವಾಸಿಯಾಗಿದೆ.